ಪೂರ್ವ ದಿಕ್ಕಿನ ನಿವೇಶನ ಇದು. ಇದು ಪೂರ್ವ ದಿಕ್ಕಿದೆ ನೋಡಿ. ಪೂರ್ವ ಆಗ್ನೇಯದಲ್ಲಿ ಈ ರೀತಿ ಗೇಟ್ ಇರಬಾರ್ದು. ಪೂರ್ವ ಆಗ್ನೇಯದಲ್ಲಿ ಯಾವತ್ತೂ ಪ್ರವೇಶ ದ್ವಾರ ಇರಬಾರ್ದು. ನಮಗೆ ಪೂರ್ವಕ್ಕೆ ಬಾಗಿಲು ಕೊಟ್ಟ ಮೇಲೆ ಪೂರ್ವ ಈಶಾನ್ಯದಲ್ಲಿ, ಪೂರ್ವ ಈಶಾನ್ಯ ಬಿಟ್ಟು ಪೂರ್ವ ಆಗ್ನೇಯಕ್ಕೆ ಮಾಡಬಾರ್ದು. ನಾನು ಆ ಗೇಟಿನ ಬಗ್ಗೆಯೂ ವೀಡಿಯೋ ಮಾಡಿದ್ದೀನಿ, ಅದನ್ನು ಈಗ ಹೇಳ್ತೇನೆ ನೋಡಿ. ಅಲ್ಲಿ ಆ ರೀತಿ ನೈಋತ್ಯ ಭಾಗದಲ್ಲಿ ಸೌತ್ ವೆಸ್ಟಲ್ಲಿ ಓಪನ್ ಇರಬಾರ್ದು. ತೋರಿಸ್ತೀನಿ ನೋಡಿ ನಿಮಗೆ. ಮತ್ತು ನೋಡಿ, ಇದು ಉತ್ತರ ಈಶಾನ್ಯ. ಉತ್ತರ ಈಶಾನ್ಯದಲ್ಲಿ ನೋಡಿ, ಉತ್ತರ ಈಶಾನ್ಯ ಒಳಗೆ ಬಂದಿದೆ ಮುಂದಕ್ಕೆ, ಉತ್ತರ ವಾಯುವ್ಯ ನೋಡಿ ಹಿಂದಕ್ಕೆ ಹೋಗಿದೆ. ಎಷ್ಟು ಅಂತರ ಇದೆ ನೋಡಿ. ವಾಯುವ್ಯ ಮುಂದಕ್ಕಿದೆ, ಈಶಾನ್ಯ ಉತ್ತರ ಈಶಾನ್ಯ ಕಟ್ಟಾಗಿದೆ. ಈ ಥರ ಕಟ್ಟಾಗಬಾರ್ದು. ಇದು ಪರಿಹಾರ ಏನು ಮಾಡಬೇಕು? ನೇರಕ್ಕೆ ಗೋಡೆ ಕಟ್ಕೊಬೇಕು ನೀವು ಅದು. ಇಲ್ಲ ಸರ್, ಪಕ್ಕದ ಮನೆ ಗೋಡೆ ನಮ್ಮದನ್ನಲ್ಲ, ನಿಮ್ಮ ಮನೆಗೆ ನಿಮ್ಮ ಗೋಡೆ ಮಾಡ್ಕೊಳ್ಳಿ, ಅವಾಗ ಚೆನ್ನಾಗಿರ್ತೀರ. ಓಕೆನಾ? ನೋಡಿ, ಇದೇ ಥರ ಪಶ್ಚಿಮ ದಿಕ್ಕಿಗೆ ಹೋಗ್ತದೆ ನಾನು. ಪಶ್ಚಿಮ ದಿಕ್ಕಿನಲ್ಲಿ ನೋಡಿ, ಇದಕ್ಕಿಂತ ಇದು ಡೌನ್ ಇದೆ. ಈ ಥರ ಡೌನ್ ಇರಬಾರ್ದು. ಇದು ಪಶ್ಚಿಮ ಡೌನ್ ಇರಬಾರ್ದು, ಹೈಟ್ ಇರಬೇಕು ಉತ್ತರಕ್ಕಿಂತ. ನೋಡಿ ಇಲ್ಲಿ ಈ ಥರ ಆ ಕಡೆ ನೋಡಿ, ನೈಋತ್ಯ ಭಾಗದಲ್ಲಿ ಓಪನ್ ಇದೆ ಅದು. ಆ ರೀತಿ ಓಪನ್ ಇರಬಾರ್ದು. ಇದ್ರದ್ದು ವೀಡಿಯೋ ನಾನು ನಿಮಗೆ ತೋರಿಸ್ತೀನಿ ಈಗ. ನೋಡಿ, ಇದು ಪಕ್ಕದ ಸೈಟು, ನಮ್ಮ ಸೈಟಲ್ಲ, ನಮಗೆ ಎಂಟ್ರೆನ್ಸ್ ಇರೋದ್ರಿಂದ ಪಕ್ಕದ ಸೈಟಿಗೆ ಇಲ್ಲಿ ಗೇಟ್ ಇಟ್ಕೊಂಬಾರ್ದು. ಈ ಥರ ನೋಡ್ಕೊಳ್ಳಿ, ಗೇಟ್ ಇಟ್ಕೊಂಬಾರ್ದು. ಪಕ್ಕದ ಸೈಟಿಗೆ ನಾವು ಹೋಗಬಾರ್ದು, ಈ ಥರ ಹೋಗಬಾರ್ದು. ಇದು ಪಕ್ಕದ ಸೈಟ್ ಇರೋದ್ರಿಂದ ನಮಗೂ ಸೈಟ್ಗೂ ಅವ್ರಿಗೆ ಸಂಬಂಧ ಇಲ್ಲ. ಈ ರೀತಿ ಡೌನ್ ಇರುತ್ತೆ, ಬೇರೆ ಕಾಂಪೌಂಡು ಬೇಡ. ನೋಡಿ ಅಲ್ಲಿ ಗಮನಿಸಿ, ನೈಋತ್ಯ ಭಾಗದಲ್ಲಿ ಈ ರೀತಿ ಓಪನ್ ಇಟ್ಕೊಂಡಾರೆ ನೋಡಿ, ಸೌತ್ ವೆಸ್ಟು. ಮತ್ತು ವಿಶೇಷವಾಗಿ ನೋಡಿ, ಇದು ಗಮನಿಸ್ಕೊಳ್ಳಿ, ಆ ಸೌತ್ ವೆಸ್ಟ್ದು ವೆಸ್ಟ್ ಸೈಡಲ್ಲಿ ಕಾಂಪೌಂಡು ಕಟ್ಟೆನೇ ಇಲ್ಲ ಇದು ನಮಗೆ. ಓಕೆನಾ? ನೋಡ್ಕೊಳ್ಳಿ ಇದು ನೋಡಿ, ಪಶ್ಚಿಮದಲ್ಲಿ ಈ ಥರ ಟ್ಯಾಪ್ ಹಾಕೊಂಬೇಡಿ, ಪಶ್ಚಿಮ ವಾಯುವ್ಯದಲ್ಲಿ ತಪ್ಪಿದೆ. ಮತ್ತು ನೋಡಿ, ನಾನು ಹೇಳ್ದಲ್ಲ, ಉತ್ತರ ವಾಯುವ್ಯದಲ್ಲಿ ಓಪನ್ ಇದ್ದು ಉತ್ತರ ಈಶಾನ್ಯದಲ್ಲಿ ಮುಂದಕ್ಕೆ ಬಂದಿದೆ. ಕಡಿಬಾರ್ದು, ಒಂದೇ ಮಟ್ಟಕ್ಕೆ ಮಾಡ್ಕೊಳ್ಳಿ. ನೋಡ್ಕೊಳ್ಳಿ, ಇದನ್ನು ನೈಋತ್ಯ ಭಾಗಕ್ಕೆ ಹೋಗ್ತದೆ ನಾನು. ನೋಡಿ, ನಾನು ಆವಾಗ ನಿಮ್ಗೆ ಹೇಳಿದ್ದು ಪ್ರವೇಶ ಇರಬಾರ್ದು. ಈಶಾನ್ಯದಲ್ಲಿ ಪೂರ್ವದಲ್ಲಿ ಎಂಟ್ರೆನ್ಸ್ ಇದೆ, ಇಲ್ಲಿರಬಾರ್ದು. ಇದನ್ನು ಗೋಡೆ ಕಟ್ಟಿಸ್ಬಿಡಿ.
ನೋಡಿ, ವೆಸ್ಟರ್ನ್ ಸೌತ್ ವೆಸ್ಟ್, ಪಶ್ಚಿಮ ನೈಋತ್ಯ ತಗ್ಗಿದೆ ನೋಡಿ, ಹೋಗ್ತಾ ಹೋಗ್ತಾ ಡೌನ್ ಆಗಿದೆ ನೋಡಿ, ಡೌನ್ ಆಗಿದೆ. ಮತ್ತು ಟೋಟಲ್ ಓಪನ್ ಇದೆ ನೋಡಿ. ಮನೆಗೆ ಹಣನೇ ಇರಲ್ಲ, ಜೋಬಲ್ಲಿ 100 ರೂಪಾಯಿ ಸಹ ದುಡ್ಡಿರಲ್ಲ, ಅಷ್ಟು ಕಷ್ಟ ಬರುತ್ತೆ. ನೋಡ್ಕೊಳ್ಳಿ, ಇದು ಆಚೆ ನಿಂತಿರೋದು ವೀಡಿಯೋ ತೋರಿಸ್ತೀನಿ ನಾನು ನಿಮಗೀಗ. ನೋಡ್ಕೊಳ್ಳಿ ಎಷ್ಟು ಕಷ್ಟ ಇರುತ್ತೆ ಅಂತ. ಇದನ್ನು ಗೋಡೆ ಕಟ್ಟಿಸ್ಬೇಕು, ಇಲ್ಲಿಂದ ಗೋಡೆ ಕಟ್ಟಿಸ್ಬೇಕು. ನೋಡ್ಕೊಂಡ್ರಲ್ಲ ನೋಡಿ, ಅಲ್ಲಿ ತೋರಿಸ್ತಿದ್ದೇನೆ. ಫುಲ್ ಕಾಂಪೌಂಡ್ ಇಲ್ಲ ನೋಡಿ, ಪಶ್ಚಿಮದ ನೈಋತ್ಯ ಭಾಗದಲ್ಲಿ ಕಾಂಪೌಂಡ್ ಎಲ್ಲ ಓಪನ್ ಮಾಡಿ ಇಟ್ಬಿಟ್ಟಿದ್ದಾರೆ ನೋಡಿ. ನೋಡಿ ಇಲ್ಲಿ ನೋಡಿ, ಇಲ್ಲಿ ಪಕ್ಕದ ಮನೆ ಕಾಂಪೌಂಡು, ನಮ್ಮ ಕಾಂಪೌಂಡೇ ಇಲ್ಲ ನೋಡಿ. ಕಾಂಪೌಂಡ್ ಕಟ್ಬೇಕು ನಾವು, ಕಾಂಪೌಂಡೇ ನಮಗೆ ಅದೃಷ್ಟ. ಕಾಂಪೌಂಡ್ ಇಲ್ಲ ಅಂದರೆ ಹೋಯ್ತು ನಮಗೆ ಕಷ್ಟ. ನೋಡ್ಕೊಳ್ಳಿ ಇದೆಲ್ಲ, ಇದನ್ನು ನಿಮ್ಮ ಮನೆಯಲ್ಲಿ ಗಮನಿಸ್ಕೊಳ್ಳಿ, ತಿದ್ದುಕೊಳ್ಳಿ, ಹುಷಾರಾಗ್ರಿ.